CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಇಪ್ಪತ್ತೇಳರಿಂದ ಶ್ರೀ ಬುತ್ತಿ ಬಸವನ ಜಾತ್ರಾ ಮಹೋತ್ಸವ, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು. ಪತ್ರಕರ್ತ ಹಾಜಿಪಾಶಾಗೆ ದತ್ತಿ ನಿಧಿ ಪ್ರಶಸ್ತಿ, ಸಂಘದಿಂದ ಅಭಿನಂದನೆ. ಪಹಲ್ಗಾಮ ಉಗ್ರ ದಾಳಿ ಖಂಡಿಸಿ ಕ್ಯಾಂಡಲ್ ಮೆರವಣಿಗೆ ಹಾಗೂ ಬೀದರ್ ಜಿಲ್ಲೆಯಲ್ಲಿ ನರೇಗಾ ಯೋಜನೆಯಡಿ ಮೇ ತಿಂಗಳಲ್ಲಿ ಒಂದು ಲಕ್ಷ ಜನ ಕೂಲಿಕಾರ್ಮಿಕರಿಗೆ ಕೆಲಸ, ಡಾಕ್ಟರ್ ಗಿರೀಶ್ ಬದೋಲೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಈ ತಿಂಗಳ ಇಪ್ಪತ್ತೇಳರಿಂದ ಮೇ ಎರಡರವರೆಗೆ ನಗರಕ್ಕೆ ಹತ್ತಿರದ ಸುಕ್ಷೇತ್ರ ಚಿದ್ರಿಯ ಐತಿಹಾಸಿಕ ಪ್ರಸಿದ್ಧ ಶ್ರೀ ಬುತ್ತಿ ಬಸವನವರ ಎಪ್ಪತ್ತೈದನೇ ಜಾತ್ರಾ ರಜತ ಮಹೋತ್ಸವ ನಡೆಯಲಿದೆ ಎಂದು ಜಾತ್ರಾ ಮಹೋತ್ಸವದ ನೇತೃತ್ವ ವಹಿಸಿದ್ದ ಬೆಮಣಖೇಡದ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ ಶಿವಾಚಾರ್ಯ ನುಡಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶ್ರೀಗರು ಎರಡ್ ಸಾವಿರ ಇಸುವಿಯಿಂದ ಜಾತ್ರಾ ಮಹೋತ್ಸವ ಆಚರಿಸಿಕೊಂಡು ಬರಲಾಗುತ್ತದೆ. ಈ ಹಿಂದೆಯೂ ಸಹ ನೂರಾರು ವರ್ಷಗಳಿಂದ ಹಿರಿಯರು ಜಾತ್ರಾ ಮಹೋತ್ಸವ ಹಮ್ಮಿಕೊಂಡು ಬರುತ್ತಿದ್ದರು. ಆದರೆ ಮಧ್ಯದಲ್ಲಿ ಅಲ್ಲಿಯ ನಂದಿ ವಿಗ್ರಹ ಭಿನ್ನವಾದ ಕಾರಣ ಜಾತ್ರೆ ನಿಲ್ಲಿಸಲಾಗಿತ್ತು. ಎರಡ್ ಸಾವಿರ ಇಸುವಿಯಲ್ಲಿ ಹೊಸ ಮೂರ್ತಿ ಸ್ಥಾಪಿಸಿ ಮಂದಿರದ ನೂತನ ಜೀರ್ಣೋದ್ಧಾರಗೈದು ಮತ್ತೆ ಜಾತ್ರೆ ಮುಂದುವರಿಸಿಕೊಂಡು ಬರಲಾಗುತ್ತಿದೆ ಎಂದರು. ಹನ್ನೆರಡನೇ ಶತಮಾನದಲ್ಲಿ ಶರಣರಲ್ಲಿ ಒಬ್ಬರಾದ ಮೇದರ ಕೇತಯ್ಯನವರು ಕಲ್ಯಾಣಕ್ಕೆ ಹೋಗಿ ಬಸವಣ್ಣನವರ ದರ್ಶನ ಪಡೆದು ಬರುತ್ತಿರುವಾಗ ಈಗಿರುವ ಬುತ್ತಿ ಬಸವನ ದೇವಸ್ಥಾನದಲ್ಲಿ ತಾನು ತಂದ ಬುತ್ತಿ ಬಿಚ್ಚಿ ಊಟ ಮಾಡಿದನ್ನು ಸ್ಮರಿಸಬಹುದು. ಇಲ್ಲಿ ಸದಾ ದಾಸೋಹ ನಡೆಯುತ್ತಿರುವ ಕಾರಣ ಇದಕ್ಕೆ ಬುತ್ತಿ ಬಸವನ ದೇವಸ್ಥಾನ ಎಂಬ ಹೆಸರು ಬರಲು ಕಾರಣವಾಯಿತು. ಇತ್ತೀಚೆಗೆ ಭವ್ಯವಾದ ರಥೋತ್ಸವ ಸಹ ಜರುಗುತ್ತಿದ್ದು ಜಾತ್ರೆ ಕಳೆ ಮತ್ತಷ್ಟು ಹೆಚ್ಚಿಸಿದೆ ಎಂದರು. ಈ ತಿಂಗಳ ಮೂವತ್ತರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಕಾಶಿ ಜಗದ್ಗುರು ಬುತ್ತಿ ಬಸವನ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದು, ಚಿದ್ರಿಯ ಶ್ರೀ ಹನುಮಾನ್ ದೇವಸ್ಥಾನದಿಂದ ಬುತ್ತಿ ಬಸವ ದೇವಸ್ಥಾನವರೆಗೆ ಜಗದ್ಗುರು ಪೂರ್ವ ಪ್ರವೇಶ ಹಾಗೂ ಭವ್ಯ ಮೆರವಣಿಗೆ ಜರುಗಲಿದೆ. ಅಲ್ಲಿಯ ಸುಮಂಗಲಿಯರು ಕುಂಭ ಕಲಶದೊಂದಿಗೆ ಜಗದ್ಗುರು ಮೆರವಣಿಗೆ ಶೋಭೆ ತರುವರು. ಆರತಿ ಎತ್ತಿ ಜಗದ್ಗುರುವನ್ನು ಸ್ವಾಗತಿಸುವರು ಎಂದರು. ಬುತ್ತಿ ಬಸವನ ದೇವಸ್ಥಾನದ ಪದಾಧಿಕಾರಿಯೊಬ್ಬರಾದ ಸಂದೀಪ್ ಮಾಶೆಟ್ಟಿ ಮಾತನಾಡಿ, ಮೂವತ್ತರಂದು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಬುತ್ತಿ ಬಸವನ ದೇವಾಲಯದಿಂದ ಬೀದರ್ ನಗರದಲ್ಲಿ ಶಾಂತಿಯುತ ಬೈಕ್ ರ್ಯಾಲಿ ನಡೆಯಲಿದ್ದು, ಎಲ್ಲ ಬಸವ ಭಕ್ತರು ಪಾಲ್ಗೊಳ್ಳಬೇಕೆಂದು ತಿಳಿಸಿದರು. ಸಂಜೆ ಆರು ಗಂಟೆಗೆ ಬಸವನ ತೊಟ್ಟಿಲು ಕಾರ್ಯಕ್ರಮ ಪೂಜ್ಯ ರಾಜಶೇಖರ ಶಿವಾಚಾರ್ಯ ಹಾಗೂ ಭಕ್ತಾದಿಗಳಿಂದ ಜರುಗಲಿದೆ. ಸಾಯಂಕಾಲ ಏಳು ಗಂಟೆಗೆ ಪೂಜ್ಯ ಕಾಶಿ ಜಗದ್ಗುರುಗಳಿಂದ ನೂತನ ಬುತ್ತಿ ಬಸವ ಅನುಭವ ಮಂಟಪ ಹಾಗೂ ಪ್ರವಚನ ಕಾರ್ಯಕ್ರಮ ಜರುಗುವುದು. ಉದ್ಘಾಟನೆ ರಾಜ್ಯ ಅರಣ್ಯ ಪರಿಸರ ಹಾಗೂ ಜೀವಶಾಸ್ತ್ರ ಮತ್ತು ಬೀದರ್ ಜಿಲ್ಲಾ ಸಚಿವ ಈಶ್ವರ ಖಂಡ್ರೆ ಮಾಡುವರು. ಪೌರಾಡಳಿತ ಸಚಿವ ಸಂಸದ ಸಾಗರ್ ಖಂಡ್ರೆ, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ, ಸ್ಥಳೀಯ ಕೌನ್ಸಿಲರ್ಗಳಾದ ಇಂದುಮತಿ ಮಾಶೆಟ್ಟಿ, ಬಿಜೆಪಿ ಮುಖಂಡ ಎಸ್ ಡಿ ಠಾಕೂರ್ ಹಾಗೂ ಇತರರು ಉಪಸ್ಥಿತರಿದ್ದರು ಎಂದರು.
ಮಾಸೆಟ್ಟಿಯವರು ಈ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ವಿವರಣೆಯನ್ನು ಕೊಟ್ಟಿದ್ದಾರೆ.
ನೀವು ಈ ಕಡೆ ಕೆಲಸಕ್ಕೆ ನೋಡಿ ಹೇಳ್ತೇನೆ ನಿಮಗೆ.
ಬೀದರ ಜಿಲ್ಲೆ ಇತಿಹಾಸ ಬಹಳ ದೊಡ್ಡದು.
ಹ್ಞೂ.
ಆ ಇತಿಹಾಸದಲ್ಲಿ ಚಿದ್ರಿಯ ಬುತ್ತಿ ಬಸವಣ್ಣನ ಕ್ಷೇತ್ರ ಇತಿಹಾಸ ಬಹಳ ದೊಡ್ಡದಾಗಿದೆ. ಸಾವಿರಾರು ವರ್ಷಗಳ ಪೂರ್ವದಲ್ಲಿ ಇದ್ದಂಥ ಒಂದು ದಿವ್ಯ ಕ್ಷೇತ್ರ.
ನಮ್ಮ ಬಸವಾದಿ ಶಿವಶರಣರಲ್ಲಿ ಅಗ್ರಗಣ್ಯ ಶಿವಶರಣರಾಗಿದ್ದಂಥ ಮೇದಾರ ಕೇತಯ್ಯನವರ ಪವಿತ್ರ ಪುಣ್ಯ ಕಾರ್ಯಕ್ಷೇತ್ರ ಅನ್ನುವಂಥದ್ದು ಚಿದ್ರಿ ಆಗಿತ್ತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಅಭಿಮಾನ ಬರ್ತಾ ಇದೆ. ಮೇದಾರ ಕೇತಯ್ಯನವರು ಚಿದ್ರಿಯಿಂದ ಬಸವ ಕಲ್ಯಾಣಕ್ಕೆ, ಇಂದಿನ ಬಸವ ಕಲ್ಯಾಣಕ್ಕೆ, ಅಂದಿನ ಕಲ್ಯಾಣಕ್ಕೆ ಬಸವಾದಿ ಶಿವಶರಣರ ದರ್ಶನಾರ್ಥವಾಗಿ ಹೋಗುವಂಥ ಸಂದರ್ಭದಲ್ಲಿ, ಬರುವಂಥ ಸಂದರ್ಭದಲ್ಲಿ ಅವರು ಈ ಬುತ್ತಿ ಬಸವಣ್ಣ ದೇವಸ್ಥಾನದ ಒಂದು ಪವಿತ್ರ ಪ್ರಾಂಗಣದಲ್ಲಿ ದರ್ಶನ ಪಡೆದು ಪ್ರಸಾದವನ್ನ, ಅಂದ್ರೆ ತಮ್ಮ ಬುತ್ತಿಯ ಬುತ್ತಿಯನ್ನು ಬಿಚ್ಚಿ ಅಲ್ಲೇ ಪ್ರಸಾದ ತಗೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು ಅನ್ನುವಂಥದ್ದು ಒಂದು ಇತಿಹಾಸದಲ್ಲಿ ನಮಗೆ ಒಂದು ತಿಳಿದು ಬರುವಂಥ ಒಂದು ಸಂಗತಿಯಾಗಿದೆ. ಹೀಗಾಗಿ ಬಹುಶಃ ನನಗನ್ನಿಸದೆ ಎಲ್ಲ ಹಿರಿಯರು ಕೂಡ ಈ ಮಾತನ್ನು ಹೇಳ್ತಾರೆ, ಆ, ಮೊದಲು ಚಿದ್ರಿ ಆನಂತರ ಬೀದರ್ ಅನ್ನುವಂಥ ಒಂದು ಧ್ಯೇಯ ವಾಕ್ಯನೂ ಕೂಡ ಬಹಳ ಜನ ಹೇಳ್ತಾರೆ. ಅವ್ವಲ್ ಚಿದ್ರಿ ಬಾದ್ ಬಿದ್ರಿ ಅನ್ನುವಂಥ ಮಾತನ್ನು ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಹೀಗಾಗಿ ಇಡೀ ಬೀದರಿಗೆ ಸಾಂಸ್ಕೃತಿಕವಾಗಿರುವಂಥ, ಧಾರ್ಮಿಕವಾಗಿರುವಂಥ, ಮುಕುಟಪ್ರಾಯವಾಗಿರುವಂಥ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಬುತ್ತಿ ಬಸವಣ್ಣ ಚಿದ್ರಿ ಅನ್ನುವಂಥ ಮಾತನ್ನು ನಾವೆಲ್ಲ ಅಭಿಮಾನದಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ. ಹಿರಿಯರಲ್ಲಿ ಈಗಾಗಲೇ ಸಂದೀಪ್ ಅವರು ಹೇಳಿರುವಂಥ ಹಾಗೆ ಅನೇಕ ವರ್ಷಗಳಿಂದ ಚಿದ್ರಿಯ ಬುತ್ತಿ ಬಸವಣ್ಣನ ಜಾತ್ರೆ ನಡೀತಾ ಇತ್ತು. ಅದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ದೇವಸ್ಥಾನದ ಪ್ರಾಂಗಣದಲ್ಲಿ ಕಲ್ಲಿನ ಭಿನ್ನವಾಗಿರುವಂಥ ಕಲ್ಲಿನ ಘಾಲಿಗಳನ್ನು ಇವತ್ತು ಕೂಡ ನಾವೆಲ್ಲ ಅಲ್ಲಿ ನೋಡ್ಬೋದು. ಕಾರಣಾಂತರಗಳಿಂದ ಯಾಕೋ ಜಾತ್ರಾ ಅದರಲ್ಲಿಗೆ ನಿಂತಿತ್ತು. ಆನಂತರ ಮತ್ತೆಲ್ಲ ಎಲ್ಲ ಯುವ ಸನ್ಮಿತ್ರರು ಹಿರಿಯರು ಸೇರಿಕೊಂಡು ಎರಡ್ ಸಾವಿರ ಇಸ್ವಿಯಿಂದ ಅದನ್ನು ಮತ್ತೆ ಪ್ರಾರಂಭವನ್ನ ಮಾಡಿದ್ರು. ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳಿಂದ ಆ ಭಗವಂತನ ಸೇವೆಯನ್ನು ಮಾಡ್ಲಿಕ್ಕೆ ನಮಗೂ ಕೂಡ ಅವಕಾಶ ಸಿಕ್ಕಿರುವಂಥದ್ದು ಅದು ಭಾಗ್ಯ ಅನ್ನುವಂಥ ಮಾತನ್ನು ಹೇಳೋಕ್ಕೆ ನಮಗೆ ಸಂತೋಷ ಅನ್ನಿಸ್ತಾ ಇದೆ.
ಗುರುಗಳು ಆದಷ್ಟು ಹೇಳಿದ್ದಾರೆ. ಮತ್ತು ಒಂದು ವಿವರವಾಗಿ ಹೇಳಬೇಕೇನಂದರೆ ಇಪ್ಪತ್ತೇಳನೇ ತಾರೀಕು ಅಂದರೆ ಟೋಟಲ್ ಆಗಿ ಆರು ದಿವಸದ ಕಾರ್ಯಕ್ರಮ ಇರುತ್ತದೆ ಪ್ರತಿ ವರ್ಷ. ಈ ಸಲ ವಿಶೇಷತೆ ಏನಂದರೆ ಇಪ್ಪತ್ತೈದನೇ ವರ್ಷದ ರಜತ್ ಮಹೋತ್ಸವ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ನಂದಿ ಬಸವಣ್ಣನವರ, ಅಂದರೆ ಬುತ್ತಿ ಬಸವಣ್ಣ ಅಂತಂದರೆ ಅಲ್ಲಿ ನಂದಿ ವಿಗ್ರಹ ಇರುತ್ತೆ. ಆ ನಂದಿ ಬಸವಣ್ಣನವರ ಮೂರ್ತಿಗೆ ರುದ್ರಾಭಿಷೇಕ ಮಾಡಿ ಎಂಟು ಗಂಟೆಗೆ ಶಟಸ್ಥರ ಧ್ವಜಾರೋಹಣದ ಮೂಲಕ ಜಾತ್ರೆ ನಾವೆಲ್ಲರೂ ಚಾಲನೆ ಕೊಡ್ತೀವಿ. ಅವತ್ತೇ ಸಾಯಂಕಾಲ ಮತ್ತೆ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅವರಿಂದ ಪ್ರವಚನ ಇರುತ್ತೆ. ಮತ್ತು ನೆಕ್ಸ್ಟ್ ಇಪ್ಪತ್ತೆಂಟನೇ ತಾರೀಕು ಕೂಡ ಮತ್ತೆ ಆ್ಯಸ್ it is ಮತ್ತೆ ಬೆಳಗ್ಗಿನಿಂದ ಕಾರ್ಯಕ್ರಮ ಹಮ್ಮಿಕೊಡ್ತೀವಿ. ಅದರಲ್ಲಿ ವಿಶೇಷತೆ ಏನಂದರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ನೂರ ಒಂದು ದಂಪತಿಗಳಿಂದ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ಪೂಜ್ಯ ಶ್ರೀ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯ ಅವರಿಂದ ನೆರವೇರಿಸ್ತೀವಿ. ಅದ ನಂತರ ಮತ್ತೆ ಸಾಯಂಕಾಲ ಮತ್ತೆ ಪ್ರವಚನ ಕಾರ್ಯಕ್ರಮ ಇರ್ತದೆ ಮಾತೆ ಬಸವಂಜಲಿ ತಾಯಿಯವರಿಂದ. ಪ್ರತಿ ವರ್ಷ ಕೂಡ ನಮ್ಮ ಬುತ್ತಿ ಬಸವಣ್ಣ ದೇವಾಲಯಕ್ಕೆ ಬಂದು ಪ್ರವಚನ ಹೇಳ್ತಾರೆ, ಅವ್ರದ್ದು ನಾವೆಲ್ಲ ಆಲಿಸ್ತೀವಿ ಅವ್ರ ಪ್ರವಚನ. ಅದೇ ರೀತಿಯಾಗಿ ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಏಳನೇ ಸಾಯಂಕಾಲ ಏಳು ಗಂಟೆಗೆ ಪೂಜ್ಯ ಶ್ರೀ ಸದ್ಗುರು ಡಾಕ್ಟರ್ ಶಿವಲಿಂಗ ಅವಧೂತ್ ಬಸವಲಿಂಗ ಅವಧೂತ್ ಗುರುಗಳು ಬರ್ತಾರೆ. ಅವರಿಂದ ಸಂಗೀತ ಹಾಗೂ ಪ್ರವಚನ ಕಾರ್ಯಕ್ರಮ ಕೂಡ ಅವತ್ತೇ ನಡೀತದೆ. ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ಗುರುಗಳು ಆವಾಗಲೇ ಹೇಳಿದ್ದಾರೆ ವಿವರವಾಗಿ ಕಾಶಿ ಜಗದ್ಗುರುಗಳವರಿಂದ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೇವೆ. ತದನಂತರ ಒಂದನೇ ತಾರೀಕು ಅಂದರೆ ಮೇ ತಿಂಗಳಲ್ಲಿ ಒಂದನೇ ತಾರೀಕಿಗೆ ಶ್ರೀ ದತ್ತ ದಿಗಂಬರ ಶ್ರೀ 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 ಅಭಿನವ ಶರಣ ಶಿವಲಿಂಗ ಮಹಾರಾಜರು ಕೂಡ ಅವರಿಂದ ಕೂಡ ಪ್ರವಚನ ಇರುತ್ತದೆ. ಅದೇ ರೀತಿಯಾಗಿ ಸಾಯಂಕಾಲ ರಥೋತ್ಸವ ಹಾಗೂ ಮಾತೆಯರಿಂದ ಬಸವಣ್ಣನವರ ವಿಶ್ವಗುರು ಬಸವಣ್ಣನವರ ತೊಟ್ಟಿಲು ಕಾರ್ಯಕ್ರಮ ನಮ್ಮ ತಾಯಿಂದರು ಹಮ್ಮಿಕೊಳ್ತಾರೆ. ತದನಂತರ ಮತ್ತೆ ಎರಡನೇ ತಾರೀಕಿಗೆ ಜಂಗಿ ಕುಸ್ತಿ, ಯಾಕಂದರೆ ವಿದೇಶಿ ಎಲ್ಲ ದೇಶಿ ಆಟಗಳು ಎಲ್ಲ ಮರಿಬಾರ್ದು, ನಾವೆಲ್ಲ ಜೊತೆಗೆ ತಗೊಂಡು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಹಲವಾರು ವರ್ಷಗಳಿಂದ ಜಂಗಿ ಕುಸ್ತಿ ಕೂಡ ನಾವಿರ್ತೀವಿ. ಆ ಒಂದು ಈ ಕುಸ್ತಿ ಪಂದ್ಯದಲ್ಲಿ ವಿಶೇಷವಾಗಿ ಕರ್ನಾಟಕದ ಜೊತೆ ಜೊತೆಗೆ ಪಕ್ಕದ ರಾಜ್ಯದ ತೆಲಂಗಾಣ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಹೀಗೆ ಹತ್ತಾರು ಜಿಲ್ಲೆಗಳಿಂದ ಕೂಡ ಕುಸ್ತಿಪಟುಗಳು ಬಂದು ಪ್ರತಿ ವರ್ಷ ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗಿಯಾಗ್ತಾರೆ. ವಿಜೇತರಿಗೆ ಕಾಣಿಕೆಗಳು, ಅದ್ರ ಜೊತೆಗೆ ಮತ್ತೆ ಹನ್ನೊಂದು ತೊಲೆ ಬೆಳ್ಳಿ ಖಡ್ಗವನ್ನು ಯಾರು ಲಾಸ್ಟಿಗೆ ಅಂದರೆ ಬಹುಮಾನ ವಿಜೇತರು ಯಾರಾಗ್ತಾರೆ ಅವರಿಗೆ ಹನ್ನೊಂದು ತೊಲೆ ಖಡ್ಗವನ್ನು ಕೊಟ್ಟು ಆ ಕುಸ್ತಿ ಪಂದ್ಯದೊಂದಿಗೆ ಈ ಕಾರ್ಯಕ್ರಮ ಸಮಾರೋಪಗೊಳ್ತದೆ. ತಾವೆಲ್ಲ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಹಾಜಿ ಪಾಷಾ ಮೌಲಾನಾ ಸಾಬ್ ಅವರಿಗೆ ಕೇರಳ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಿಂದ ವಾರ್ಷಿಕ ದತ್ತಿನಿಧಿ ಪ್ರಶಸ್ತಿ ನೀಡಿ ಗೌರವಿಸಲಿದ್ದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕದಿಂದ ಹರ್ಷ ವ್ಯಕ್ತಪಡಿಸಲಾಗಿದೆ. ಹಾಜಿ ಪಾಷಾ ಅವರು ಈ ಹಿಂದೆ ಎರಡು ದಶಕಗಳ ಕಾಲ ನಾನಕ ಟೈಮ್ಸ್ ಹಿಂದಿ ಪತ್ರಿಕೆಯಲ್ಲಿ ಸೇವೆ ಸಲ್ಲಿಸಿ ಒಂದೂವರೆ ದಶಕದಿಂದ ಕನ್ನಡಪ್ರಭ ಕನ್ನಡ ಪತ್ರಿಕೆಯಲ್ಲಿ ವರದಿಗಾರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅತ್ಯಂತ ಸರಳ ಹಾಗೂ ಸ್ವಾಭಿಮಾನಿ ಪತ್ರಕರ್ತರೆಂದು ಹೆಸರು ಗಳಿಸಿರುವ ಅವರು ಕಳೆದ ಮೂರು ವರ್ಷಗಳಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿ ಸಂಘಟಕರಾಗಿ ಸೇವೆ ಸಲ್ಲಿಸುತ್ತಿರುವುದು. ಇವರ ಹಿರಿತನವನ್ನು ಗುರುತಿಸಿ ಕೇರಳ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಿಂದ ಉದ್ಯಮಿ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನವರ ನೀಡುವ ವಾರ್ಷಿಕ ದತ್ತಿನಿಧಿ ಪ್ರಶಸ್ತಿ ಹಾಜಿ ಪಾಷಾರನ್ನು ಗುರುತಿಸುವುದಕ್ಕೆ ಕೆಡಬ್ಲ್ಯೂಜೆ ಜಿಲ್ಲಾ ಘಟಕ ಕೇರಳ ಕಾಸರಗೋಡು ಜಿಲ್ಲಾ ಕನ್ನಡ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗೆ ಅಭಿನಂದನೆ ಸಲ್ಲಿಸುತ್ತದೆ. ಮೇ ಮೂರರಂದು ಕಾಸರಗೋಡಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದು ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ ಸ್ವಾಮಿ ತಿಳಿಸಿದ್ದಾರೆ. ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆಯ ಪ್ರವಾಸಿಗರ ತಾಣವಾದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ದಾಳಿ ನಡೆಸಿ ಉಗ್ರ ಕ್ರಮವನ್ನು ಖಂಡಿಸಿ ಇಲ್ಲಿಯ ಜಾಯಿಂಟ್ ಆಕ್ಷನ್ ಕಮಿಟಿ ಹಾಗೂ ಸೈನ್ ಗ್ರೂಪ್ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ನಗರದಲ್ಲಿ ಬೃಹತ್ ಕ್ಯಾಂಡಲ್ ಮ್ಯಾಚ್ ಮೆರವಣಿಗೆ ನಡೆಸಿದರು. ನಗರದ ಗವರ್ನ್ ಚೌಕ್ನಿಂದ ಅಂಬೇಡ್ಕರ್ ವೃತ್ತಕ್ಕೆ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರು ಮಾತನಾಡಿ ಅಮಾಯಕರ ಮೇಲೆ ಉಗ್ರರು ನಡೆಸಿರುವ ದಾಳಿಗೆ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ದಾಳಿ ನಡೆಸಿರುವ ಉಗ್ರರನ್ನು ಪತ್ತೆ ಮಾಡಿ ಅವರ ಮಣ್ಣು ಮುಕ್ಕಿಸಿ ಭಾರತ ಶಕ್ತಿ ತೋರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಭಾರತೀಯರು ನಾವೆಲ್ಲ ಒಂದೇ ಧರ್ಮ, ಒಂದೇ ಜಾತಿ ಹೆಸರಿನ ಮೇಲೆ ಕುಕೃತ್ಯವನ್ನು ನಡೆಸಿದರೆ ಅದಕ್ಕೆ ತಕ್ಕ ಉತ್ತರ ಕೊಡುವುದಾಗಿ ಎಚ್ಚರಿಸಿದರು. ರ್ಯಾಲಿಯಲ್ಲಿ ಪಾಲ್ಗೊಂಡ ನೂರಾರು ಯುವಕರು ಪ್ರಮುಖರು ಕೈಯಲ್ಲಿ ಮೇಣದ ಬತ್ತಿ ಹಿಡಿದುಕೊಂಡು ಪಾಪಿ ಭಯೋತ್ಪಾದಕರ ವಿರುದ್ಧ ಕಿಡಿಕಾರಿದರು. ಮೆರವಣಿಗೆಯಲ್ಲಿ ಸೈನ್ಸ್ ಶಿಕ್ಷಣ ಸಮಿತಿ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್, ಹಜ್ ಕಮಿಟಿ ಸದಸ್ಯ ಮನ್ಸೂರ್ ಖಾದ್ರಿ, ಬ್ಲಾಕ್ ಕಾಂಗ್ರೆಸ್ ನಗರ ಸಮಿತಿ ಅಧ್ಯಕ್ಷ ಮೊಹಮ್ಮದ್ ಯೂಸುಫ್, ವಕೀಲ್ ಸರ್ಫರಾಜ್ ಹಾಸ್ಮಿ ಸೇರಿದಂತೆ ಮತ್ತಿತರರಿದ್ದರು.
और पड़ोसी मुल्कों की बेहूदगी ने हमारे भारत की एकता को चैलेंज किया, हमारे भारत की अखंडता को चैलेंज किया। भारत में रहने वाले सभी धर्म के, प्रांत के और भाषा बोलने वाले भाइयों को चैलेंज किया गया है। हम इस चैलेंज को एक्सेप्ट एक्सेप्ट करते हैं और दुनिया को बता देना चाहते हैं कि कान खोल कर सुन लो, आतंकवादियों, दहशतगर्दों, कातिलों, मुजरिमों, तुम उल्टे लटक सकते हो, जहन्नुम में जा सकते हो, मगर भारत की एकता को कभी तोड़ नहीं सकते।
जय हिंद, जय हिंद, जय हिंद,
जय हिंद। जितने लोग शहीद हुए हैं वो किसी धर्म के हो, किसी को गोली मारी गई है, उन दहशतगर्दों को बीच चौराहे पे लाकर फांसी दी जाए, जवानों को इजाजत दी जाए कि उनके सीने में गोलियां मारे और उनके आका कहीं भी छुपे हुए हों उनको ढूंढ कर ऐसी सजा दी जाए कि दोबारा वो भारत की तरफ नापाक नजर उठाने की कभी हिम्मत न कर सके। ये
जहां जहां मानवता पर अत्याचार हो रहा है, चाहे वो लिंचिंग की शक्ल में हो, चाहे वो किसी जात और धर्म के नाम पर पूछ कर हो, चाहे छोटी जात और बड़ी जात के नाम पर हो, इन सारे दहशतगर्दियों को, आतंकवाद को, नजरियात को, आइडियोलॉजी को ये भारत, भारत का संविधान कुचलता है अपने पांव पर। और भारत दुनिया को संदेश देता है कि हम एक शांतिपूर्ण देश है और देश की जनता शांतिपूर्ण है, लेकिन अगर छेड़ोगे तो हम तुम्हें छोड़ेंगे नहीं और मुजरिम होंगे तो घर में घुस के मारेंगे। ये भारत की एकता है, भारत की अखंडता है। शामली के मैदान से लेकर आज इस चौराहे तक हम बता देना चाहते हैं कि भारत के हिंदू और मुसलमान अपने देश की रक्षा के लिए अपने सीने पे गोली भी खाना जानता है, सर पे कफन बांधकर चलना भी जानता है। ये जो छब्बीस लोग हमारे शहीद हुए हैं कश्मीर में, जिनका कत्ल किया गया है, आतंकवादियों के जरिए उनका खून किया गया है, हम तमाम शहीदों को श्रद्धांजलि देते हैं। हम तमाम शहीदों के तई अपनी ताज़ियत का, अपने गम का इजहार करते हैं और अपने देश और देश की सरहदों पे खड़े हुए अपने जवानों से कहते हैं कि देश की करोड़ों जनता आपके साथ है, आप आतंकवाद को जड़ से मिटा दीजिए। भारत के लोग पूरी शक्ति के साथ आपके साथ खड़ी है। आज उसी याद में, उसी गम में, उसी अफसोस में हम सारे निकले, छोटे बड़े बुजुर्ग बच्चों के साथ, और ये कैंडल मार्च के जरिए हम ये बताना चाहते हैं कि जुल्म का अंधेरा जितना भी बढ़ जाए, हौसलों का चिराग हमेशा रोशन रहेगा। बस इसी के साथ हिंदू मुसलमान भारत की एकता जिंदाबाद,
इनकलाब आवाज दो, आवाज दो, हिंदुस्तान
जिंदाबाद, हमें हिंदुस्तान जिंदाबाद और हिंदू मुसलमान की एकता जिंदाबाद। जय हिंद, जज़ाकल्लाह। बहुत शुक्रिया।